Hi friends, welcome back to Kalavathi Kumar's kitchen. ಇವತ್ತು ನಾನು ಬದನೆಕಾಯಿ ಗ್ರೇವಿ ಪೌಡರ್ ಯೂಸ್ ಮಾಡಿಕೊಂಡು ಒಂದು ಬದನೆಕಾಯಿ ಗ್ರೇವಿ ಮಾಡ್ತಾಯಿದ್ದೀನಿ. ಸುಮಾರು ಇದಕ್ಕೆ ಒಂದು 1/4 kg ಆಗೋಷ್ಟು ನಾನು ಬದನೆಕಾಯಿನ ಒಂದು 2-3 ಸತಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ 4 ಪಾರ್ಟ್ ತೆಗೆದಿದ್ದೀನಿ. ಸ್ವಲ್ಪ ನಾನು ಉಪ್ಪು ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ, ಒಂದು 2 ಸತಿ ವಾಶ್ ಮಾಡಿದ್ದು. ಇದಕ್ಕೆ ಸುಮಾರು ಒಂದು ದೊಡ್ಡ ಸೈಜ್ ಒಂದು ನಾನು ಈರುಳ್ಳಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕಾಗುತ್ತೆ. ಒಂದು ಸಣ್ಣ ನಿಂಬೆ ಗಾತ್ರದ ಹುಣಸೆ ರಸ ಬೇಕಾಗುತ್ತೆ. ಮತ್ತು ಇದು ಒಂದು 3 ಸ್ಪೂನ್ ಆಗೋಷ್ಟು ನಾನು ಬದನೆಕಾಯಿ ಗ್ರೇವಿ ಮಸಾಲ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಇದು ನಾನು ಫಸ್ಟ್ ಇದೇನು ಮಾಡ್ತೀನಿ ಅಂದರೆ ಇದನ್ನು ಒಂದು 3 ಸ್ಪೂನ್ ತೊಗೊತಾ ಇದ್ದೀನಿ. ನಿಮಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನೀವು ನೋಡಿಕೊಂಡು ತೊಗೊಬೋದು. ಒಂದು 3 ಸ್ಪೂನ್ ಬೇಕಾಗುತ್ತೆ ನಾನು ಮಾಡೋ ಇದಕ್ಕೆ. ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ನಾನು ನೆನೆಸಿಟ್ಕೊತಾ ಇದ್ದೀನಿ. ಈ ಥರ ನಾನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೆನೆಸಿ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಇದು ಸ್ವಲ್ಪ ಮಸಾಲೆ ಎಲ್ಲ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಹಿಡೀಲಿ ಅಂತ ನೆನೆಸಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬದನೆಕಾಯಿ ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಸ್ವಲ್ಪ ತುಂಬ ಏನು ಎಣ್ಣೆ ಏನು ಎಳೆಯಲ್ಲ ಇದು. ಸ್ವಲ್ಪ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೀವು ಎಣ್ಣೆಯಲ್ಲಿ ಫ್ರೈ ಬೇಡ ಅಂದರೂ ನೀವು ಡೈರೆಕ್ಟಲ್ಲೂ ಮಾಡ್ಕೊಬೋದು, ತೊಂದರೆ ಇಲ್ಲ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಅದೊಂದು ಟೇಸ್ಟು ಚೆನ್ನಾಗಿ ನಮಗೆ ಸಿಗುತ್ತೆ. ಇದೆ ಡೀಪ್ ಫ್ರೈಗೆ ನಾವು ಬದನೆಕಾಯಿ ನೀರೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಬಟ್ಟೆನಲ್ಲಿ ಸ್ವಲ್ಪ ನಾವು ಒರೆಸ್ಕೊಳ್ಳೋಣ. ಯಾಕಂದರೆ ನೀರಿರುತ್ತಲ್ವ, ಸ್ವಲ್ಪ ನೀರಿನ ಅಂಶ ನಾವು ಸ್ವಲ್ಪ ಒರೆಸ್ಬಿಟ್ಟು ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋದು ಒಳ್ಳೆಯದು. ನೋಡಿ, ಡ್ರೈ ಆಗಿದೆ. ಈಗ ನಾವು ಒಂದೊಂದೇ ಒಂದೊಂದೇ ಬದನೆಕಾಯಿ ಸೇರಿಸೋಣ. ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಥರ ಒಂದು ಲಿಡ್ ಮುಚ್ಕೊಳ್ಳೋಣ ನಾವು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬದನೆಕಾಯಿನ ಸ್ವಲ್ಪ ತಿರ್ಕೊಡ್ಬೇಕಾಗುತ್ತೆ. ಸ್ವಲ್ಪ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಎರಡು ಕಡೆನೂ ಸ್ವಲ್ಪ ಚೆನ್ನಾಗಿ ನಾವು ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಅದರಿಂದ ಸ್ವಲ್ಪ ನಾವು ಆದಷ್ಟು ಬದನೆಕಾಯಿ ಎಲೆ ತಗೊಳ್ಳಿ, ಚಿಕ್ಕ ಚಿಕ್ಕ ತಗೊಳ್ಳಿ, ದಪ್ಪದ್ರಕಿನ್ನ ಬೇಗ ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಗ್ರೀನ್ ಚೆನ್ನಾಗಿರುತ್ತೆ ಮತ್ತು ಪರ್ಪಲ್ ಚೆನ್ನಾಗಿರುತ್ತೆ ಗ್ರೇವಿಗೆ, ಬದನೆಕಾಯಿ ಗ್ರೇವಿಗೆ. ಇದನ್ನ ಲಿಡ್ ಮುಚ್ಕೊಳ್ಳೋಣ ಈಗ. ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಆದರೆ ನಮಗೆ ಸಾಕಾಗುತ್ತೆ. ನೋಡಿ, ಎಲ್ಲ ಕಡೆನೂ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಒಂದು ಪ್ಲೇಟಿಗೆ ತೊಗೊಂಬಿಡೋಣ. ತುಂಬ ಎಣ್ಣೆ ಏನು ಇದು ಎಳೆಯೋದು ಇಲ್ಲ. ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆನ ನಾವೊಂದು ಬೌಲ್ಗೆ ತೆಗೆದಿಟ್ಕೊಂಡು ನಮಗೆ ಬದನೆಕಾಯಿ ಗ್ರೇವಿಗೆ ಎಷ್ಟು ಬೇಕು ಅಷ್ಟು ನಾವು ಎಣ್ಣೆನ ತೊಗೊಬೋದು.
ನೀಟಾಗಿ ಎಲ್ಲ ಸೈಡೂ ನೀಟಾಗಿ ಬೆಂದಿದೆ ನೋಡಿ. ಇದನ್ನು ಇವಾಗ ನಾನು ಸೈಡ್ಗೆ ಇಟ್ಟಿದ್ದೀನಿ. ಸ್ಪೂನ್ ಆಗಷ್ಟು ಎಣ್ಣೆ ತೊಗೊಂಡಿದ್ದೀನಿ ನಾನು. ಉಳಿದಿದ್ದ ಎಣ್ಣೆ ಎಲ್ಲ ತೆಗೆದ್ಬಿಟ್ಟು ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಸಾಸಿವೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ, ದೊಡ್ಡ ಸೈಜ್ ಒಂದು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಈರುಳ್ಳಿ ಬೇಯೋದಕ್ಕೆ ಉಪ್ಪು ಒಂದು ಸ್ವಲ್ಪ ನಾನು ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಲೆಡ್ ಮುಚ್ಕೊಳ್ಳೋಣ. ಫ್ರೆಂಡ್ಸ್, ಆನಿಯನ್ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ಗ್ರೇವಿ ಪೌಡರ್ಗೂ ಸೇರಿಸಿರೋದ್ರಿಂದ ಸ್ವಲ್ಪ ಅರಿಶಿನ ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ತುರಿದು ಹಾಕ್ಕೊಬೋದು ಶುಂಠಿನ ಬೆಳ್ಳುಳ್ಳಿನ, ತೊಂದರೆ ಇಲ್ಲ. ಒಂದು ಅರ್ಧ ಸ್ಪೂನ್ ಆಗಷ್ಟು, ಅರ್ಧ ಸ್ಪೂನ್ಗಿನ ಇನ್ನೂ ಸ್ವಲ್ಪ ಕಮ್ಮಿ ಇದೆ. ಸ್ವಲ್ಪ ರಾಸ್ ಮೇಲೆ ಹೋಗ್ಬೇಕಾಗತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಈ ಗ್ರೇವಿ ರೊಟ್ಟಿಗೆ, ಚಪಾತಿಗೆ, ರೈಸ್ಗೂ ಚೆನ್ನಾಗಿರುತ್ತೆ, ದೋಸೆಗೆ, ಅಕ್ಕಿ ರೊಟ್ಟಿಗೆ ಚೆನ್ನಾಗಿ ಸೂಟ್ ಆಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಈರುಳ್ಳಿನ ಮತ್ತು ಶುಂಠಿ ಬೆಳ್ಳುಳ್ಳಿದೆಲ್ಲ ರಾಸ್ಮೆಲ್ಲ ಚೆನ್ನಾಗಿ ನಮ್ಗೆ ಹೋಗಿದೆ ನೀಟಾಗಿ. ನೋಡಿ, ಇಷ್ಟಾದರೂ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಮೊದಲು ಹುಣಸೆಹಣ್ಣು ಇತ್ತಲ್ಲ, ಹುಣಸೆಹಣ್ಣು ಸ್ವಲ್ಪ ರಸ ಎಲ್ಲ ಸ್ವಲ್ಪ ಕೈಯಲ್ಲೇ ಮ್ಯಾಶ್ ಮಾಡಿ ಸ್ವಲ್ಪ ರಸ ತಗೊತಾ ಇದ್ದೀನಿ ನಾನು. ನೀವು ಬೇಕು ಅಂದರೆ ಟೊಮೆಟೊನ ಯೂಸ್ ಮಾಡ್ಬೋದು, ಆದರೆ ನಾನು ಟೊಮೆಟೊ ಯೂಸ್ ಮಾಡ್ತಾ ಇಲ್ಲ, ಹುಣಸೆ ರಸನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಹಾಕಿದ್ರೆ ಅದೊಂಥರ ಟೇಸ್ಟ್ ಸಿಗುತ್ತೆ ನಮಗೆ. ಈ ಥರ ಹುಣಸೆ ರಸ. ಇವಾಗ ನಾನು ಪೌಡರ್ಗೆ ಸ್ವಲ್ಪ ನೀರು ಹಾಕಿಟ್ಟಿದ್ನಲ್ಲ, ಅದು ಆ ಗ್ರೇವಿನ ಈಗ ಸೇರಿಸ್ತಾ ಇದ್ದೀನಿ ನೋಡಿ. ಈ ಥರ ನಾವು ನೆನೆಸಿಡೋದ್ರಿಂದ ಒಂದು 10ರಿಂದ ಒಂದು 20 ನಿಮಿಷ ನೆನೆಸಿಡೋದ್ರಿಂದ ನಮಗೆ ಅದರಲ್ಲಿರೋ ಐಟಮ್ಸ್ ಎಲ್ಲ ಚೆನ್ನಾಗಿ ನೀರಲ್ಲೇ ಚೆನ್ನಾಗಿ ಬೆರ್ತಿರುತ್ತೆ. ಚೆನ್ನಾಗಿ ನೀರಲ್ಲಿ ನೆಂದಿರೋದ್ರಿಂದ ಈಗ ಸ್ವಲ್ಪ ನಾನು BRINJAL GRAVY ಪೌಡರು ಸ್ವಲ್ಪ ನೆನೆಸಿಟ್ಟಿದ್ದೀನಿ, ಅದನ್ನು ಬಳಸ್ತಾ ಇದ್ದೀನಿ. ಇದಕ್ಕೆ ನಾನು ಹುಣಸೆ ರಸ ಸೇರಿಸ್ತಾ ಇದ್ದೀನಿ. ನಿಮಗೆ ಥಿಕ್ನೆಸ್ ಎಷ್ಟು ಬೇಕು ಅಷ್ಟು ನೀವು ನೋಡಿಕೊಂಡು ಹಾಕೊಬೋದು ಹುಣಸೆ ರಸ.
ನಿಮ್ಗೆ ಗಟ್ಟಿ ಬೇಕಂದರೆ ಗಟ್ಟಿ, ಸ್ವಲ್ಪ ಗ್ರೇವಿ ಟೈಪ್ ಬೇಕಂದರೆ ಗ್ರೇವಿ, ಸ್ವಲ್ಪ ನೀನು ಸ್ವಲ್ಪ ನೀರು ನೀರು ಬೇಕು ಅಂದರೆ ಅದನ್ನು ಸೇರಿಸ್ಕೊಬೋದು. ಉಪ್ಪು ಈಗಲೇ ನಾನು ಸೇರಿಸ್ಕೊತಾ ಇದ್ದೀನಿ, ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ಸ್ವಲ್ಪ ನಾವು ಕುದಿಯೋಕ್ಕೆ ಬಿಡೋಣ. ಗ್ರೇವಿ ಕುದೀತಾ ಇದೆ ನೋಡಿ. ನಾವು ನೀಟಾಗಿ ಗ್ರೇವಿನ ಈ ಥರ ಪೌಡರ್ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಇನ್ಸ್ಟೆಂಟಾಗಿ ನಾವು ಮಾಡ್ಕೊಬೋದು ನೀಟಾಗಿ. ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ನಾನು ನೀರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಇದನ್ನು ಕುದಿಯೋಕ್ಕೆ ಬಿಟ್ಬಿಡೋಣ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೀವು ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನಿಮಗೆ ಖಾರ ಇನ್ನೂ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಇನ್ನೂ ಗ್ರೇವಿ ಪೌಡರ್ ನೀವು ಯೂಸ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಈಗ ನಾನು ನೋಡಿ ಫ್ರೈ ಮಾಡಿರೋ ಬ್ರಿಂಜಾಲ್ನ ಸೇರಿಸ್ತಾ ಇದ್ದೀನಿ. ನೀವು ಬೇಕಂದರೆ ಈ ಟೈಮಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಕೊಂಡ್ರೆ ನಮಗೆ ರೇಟಿಗೆ ಬರುತ್ತೆ. ಇಲ್ಲ ಕಾಶ್ಮೀರಿ ಮೆಣಸಿನ್ಕಾಯಿ ಬರುತ್ತೆ ಅಲ್ಲ, ಬಾಡಿಗೆ ಮೆಣಸಿನ್ಕಾಯಿ, ಅದನ್ನು ಅಷ್ಟೇ ನೀವು ರುಬ್ಬಿ ಹಾಕ್ಕೊಬೋದು. ಇಲ್ಲಾಂದರೆ ಗ್ರೇವಿಗೂ ಸೇರಿಸ್ಬೋದು, ಕಲರ್ ಚೆನ್ನಾಗಿ ನಮಗೆ ಹೈಲೈಟ್ ಆಗುತ್ತೆ. ಇವಾಗ ಒಂದು 2ರಿಂದ 3 ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲೇ ಮುಚ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, BRINJAL GRAVY ಅಥವಾ ಬದನೆಕಾಯಿ ಗ್ರೇವಿ ರೆಡಿಯಾಗಿದೆ. ಸುತ್ತು ಎಣ್ಣೆ ಈ ಥರ ಎಣ್ಣೆ ಸೈಡಲ್ಲಿ ಬಂದು ಇದು ಕರೆಕ್ಟಾಗಿ ರೆಡಿಯಾಗಿದೆ ಅಂತ. ನೀವು ನೀರು ಇನ್ನೂ ಸ್ವಲ್ಪ ಬೇಕಂದರೆ ನೀವು ಸೇರಿಸ್ಕೊಬೋದು. ನೋಡಿ ನೀಟಾಗಿ ಎಲ್ಲ ಚೆನ್ನಾಗಿ ಬಂದಿದೆ. ಯಾಕಂದ್ರೆ ನಾವು ಎಣ್ಣೆನಲ್ಲೂ ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ನೋಡಿ ಮ್ಯಾಶ್ ಆಗುತ್ತೆ ಬದನೆಕಾಯಿ. ಇಷ್ಟ ಆದರೆ ನಮಗೆ ಸಾಕು. ನಾನು ಚಪಾತಿಗೆ ಮಾಡೋದ್ರಿಂದ ಸ್ವಲ್ಪ ತಿಕ್ಕಾಗಿದೆ. ನೀವು ರೈಸ್ಗೆ ಎಲ್ಲ ಬೇಕು ಅಂದರೆ ಇನ್ನೊಂಚೂರು ನೀರು ಹಾಕ್ಕೊಬೋದು, ಏನು ತೊಂದರೆ ಇಲ್ಲ. ಇಷ್ಟ ಆದರೆ ನಿಮಗೆ ಸಾಕು. ಸಿಂಪಲಾಗಿ ಈಸಿಯಾಗಿ ಒಂದು ಬದನೆಕಾಯಿ ಗ್ರೇವಿ ಪೌಡರ್ ಯೂಸ್ ಮಾಡಿ ಮಾಡ್ಕೊಬೋದು ನೀಟಾಗಿ. ಪೌಡರ್ ರೆಡಿ ಇದ್ರೆ ಪಟ ಪಟ ಒಂದು 5 ನಿಮಿಷ ನಾವು ರೆಡಿ ಮಾಡ್ಕೊಬೋದು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೇರಿಸೋಣ. ಸ್ವಲ್ಪ ಕೊತ್ತಂಬರಿ ಸೇರಿಸಿದ್ರೆ ಬದನೆಕಾಯಿ ಗ್ರೇವಿ ರೆಡಿಯಾಗಿದೆ. ಸಿಂಪಲಾಗಿ ಈಸಿಯಾಗಿ ನೀವು ಮನೇಲೆ ಮಾಡ್ಕೊಳ್ಳಿ. ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you.